ನಮಸ್ಕಾರ, ನ್ಯೂಸ್ 24 ಕನ್ನಡ ಚಾನೆಲ್ಗೆ ಸ್ವಾಗತ. ಕಲಬುರಗಿ ತಾಲೂಕಿನ ಕಲ್ಯಾಣ ನಾಡಿನ ಸಾವಳಗಿ ಬಿ ಗ್ರಾಮದ ಶಿವಲಿಂಗೇಶ್ವರರ ಜಾತ್ರಾ ಮಹೋತ್ಸವವು ಪೀಠಾಧಿಪತಿಗಳಾದ ಮ ನಿ ಪ್ರ ಸ್ವ ಗುರುನಾಥ ಸ್ವಾಮಿಗಳ ನೇತೃತ್ವದಲ್ಲಿ ಜನವರಿ 15, 2026ರಂದು ಜರುಗಲಿದೆ ಎಂದು ತಿಳಿಸಿದರು.
ಇವತ್ತಿನ ಸುದ್ದಿಗೋಷ್ಠಿಯ ಉದ್ದೇಶ ಏನು, ಏನು ಜಾತ್ರೆ ಏನದ ಹೇಳ್ರಿ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ನಮ್ಮ ಸಾವಳಗಿ ಬಿ ಗ್ರಾಮದಿಂದ ಆಗಮಿಸಿದಂಥ ಶ್ರೀ ಶಿವಲಿಂಗೇಶ್ವರ ಭಕ್ತ ಮಂಡಳಿ ಮತ್ತು ಸರ್ವ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಬಸವಣ್ಣಪ್ಪ ದೇವಸ್ಥಾನದ ಟ್ರಸ್ಟಿನ ಅಧ್ಯಕ್ಷರು ಮತ್ತು ಹಿರಿಯರು ಬಾಬುಅಣ್ಣ ಬೇಂದ್ರೆಯವರವರು, ಮಲ್ಲಿಕ್ ಮಿಂಚನವರವರು, ಎಲ್ಲ ಲಿಂಗರವರು ಮತ್ತು ಸೋಮಲಿಂಗ ಬಸಪಟ್ನವರು, ಶಾಂತು ಅವರು ಮತ್ತು ರಾಹುಲ್ ಅವರು. ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ ಏನಂದರೆ, ಕಲಬುರಗಿ ನಾಡಿನಲ್ಲಿ ಹಿಂದೂ ಮುಸ್ಲಿಂ ಎನ್ನುವ ಭಾವೈಕ್ಯತೆಗೆ ಪಾತ್ರ ಆಗಿರುವಂಥ ಯಾವುದಾದ್ರೂ ದೇವಸ್ಥಾನ ಇದ್ದರೆ ಅದು ಸಾವಳಗಿ ಬಿ ಶ್ರೀ ಶಿವಲಿಂಗೇಶ್ವರ ಜಗದ್ಗುರು ಶ್ರೀ ಶಿವಲಿಂಗೇಶ್ವರರು ಅಂತ ನಾವು ಹೇಳ್ತೀವಿ. ಕಾರಣ ಏನಂದರೆ, ರಾಜರ ಕಾಲದಲ್ಲಿ ಶ್ರೀ ಶಿವಲಿಂಗೇಶ್ವರರ ಪವಾಡ ಪುರುಷರ ಒಂದು ಇತಿಹಾಸವನ್ನು ಕೇಳಿದಾಗ ಖಾಜಾ ಬಂದಾ ನವಾಜ್ ಅವರು ಕಲಬುರಗಿಯನ್ನು ಆಳ್ತಾಯಿದ್ರು. ಆ ಸಂದರ್ಭದಲ್ಲಿ ಅವರು ಭೇಟಿಗಾಗಿ ಹೋಗೋಣ ಅಂತೇಳಿ ಖಾಜಾ ಬಂದಾ ನವಾಜ್ ಅವರು ಹುಲಿಯ ಮೇಲೆ ಕೂತುಕೊಂಡು ಅವರು ದರ್ಶನಕ್ಕೆ ಆಗಮಿಸ್ತಾ ಇದ್ದಾಗ ಜಗದ್ಗುರು ಶ್ರೀ ಶಿವಲಿಂಗೇಶ್ವರರು ಖಾಜಾ ಬಂದಾ ನವಾಜ್ ನನ್ನ ಭೇಟಿಗೆ ಆಗಮಿಸ್ತಾ ಇದ್ದಾರೆ ಅಂದರೆ ನಾನು ಕೂಡ ಒಂದು ಹೆಜ್ಜೆ ಮುಂದೆ ಹೋಗೋಣ ಅಂಥೇಳಿ ನಿರ್ಜೀವ ವಸ್ತು ಆಗಿರುವಂಥ ಕಲ್ಯಾಣ ಕಟ್ಟೆಯನ್ನು ನಡೆಸಿದಂಥ ಇತಿಹಾಸ ಪುರುಷರು ಜಗದ್ಗುರು ಶಿವಲಿಂಗೇಶ್ವರರು. ಹಾಗಾಗಿ ಆವತ್ತಿನಿಂದ ಇಂದಿನವರೆಗೂ ಕೂಡ ನಾನು ಶರಣನಾದೆ ಅಂಥೇಳಿ ನಾವು ನೀವು ಜೊತೆಗೆ ಇರೋಣ, ಭಾವೈಕ್ಯತೆ ಜನರಿಗೆ ಒಂದು ಒಳ್ಳೆಯದನ್ನು ಮಾಡೋಣ ಅಂಥೇಳಿ ಖಾಜಾ ಬಂದನವರು ಇವತ್ತಿನವರೆಗೂ ಅವರು ಶೈಲಿ ಮತ್ತು ಶಮಲ ಜಾತ್ರೆ ದಿನದಂದು ಕೂಡ ಹಸಿರು ಉಡುಪನ್ನೇ ತೊಡಸ್ಕೊಂಡು ಜಾತ್ರೆಯಲ್ಲಿ ಭಾಗಿಯಾಗಿರೋದು ಮತ್ತು ಪಲ್ಲಕ್ಕಿಯಲ್ಲಿ ಆರೂಢರಾಗೋದು ಇವತ್ತಿನವರೆಗೂ ಇದೆ. ಹಾಗಾಗಿ ಈ ಮಕರ ಸಂಕ್ರಮಣ ಹಬ್ಬವೂ ಕೂಡ ಜನಗಳಲ್ಲಿ ಗೊಂದಲ ಆಗಬಾರ್ದು ಅಂತೇಳಿ ಹೊಕ್ಕುಣ್ಣಿ ಮಿಕ್ಕ ಅಮಾಸಿ ಈ ಒಂದು ರೀತಿ ನಮ್ಮ ಶಿವಲಿಂಗೇಶ್ವರ ಮಾಡ್ಕೊಂಡು ಬರ್ತಾ ಇರೋದು. ದಿನಾಂಕ 15 ಮತ್ತು 16ರಂದು ನಮ್ಮಲ್ಲೇ ಸಾವಳಗಿಬಿಯಲ್ಲಿ ಸಂಕ್ರಮಣ ಜಾತ್ರೆ ನಡೀತಾ ಇರೋದು. 15ನೇ ತಾರೀಕದಂದು ದಿನಾಂಕ 15/1/2026ರಂದು ಸಾಯಂಕಾಲ 7 ಗಂಟೆಗೆ ಶ್ರೀ ಶಿವಲಿಂಗೇಶ್ವರ ಮಠದಿಂದ ಶ್ರೀ ಬಸವಣ್ಣಪ್ಪ ದೇವಸ್ಥಾನ ಸಮಿತಿಗೆ ಆಗಮಿಸಿ ಅಲ್ಲಿ ರೈತರು ಬೆಳೆದಂಥ ಈ ಜೋಳದ ತೆನೆಗಳನ್ನು ತಂದು ಸೀತನಿ ಬೆಳೆಯೋದ್ರ ಮುಖಾಂತರವಾಗಿ ಸೀತನಿ ಬೆಳೆದು ಎಲ್ಲ ರೈತರು ಮತ್ತು ಎಲ್ಲರಿಗೂ ಒಂದು ಸಿಹಿಯನ್ನು ಹಂಚಿಕೊಂಡು ಅವತ್ತಿನ ರಾತ್ರಿನೇ ಅಲ್ಲಿ ಗೀಗಿ ಪದ ಮತ್ತು ಜನಪದ ಗೀತೆಗಳು ಜರುಗವು.
ದಿನಾಂಕ 16.1.2026ರಂದು ಬೆಳಗಿನ ಜಾವದಲ್ಲಿ 1 ಗಂಟೆ ಸುಮಾರಿಗೆ ಶ್ರೀ ಶಿವಲಿಂಗೇಶ್ವರ ಮಠದಿಂದ ಮಠದ ಪೀಠಾಧಿಪತಿಗಳಾದಂಥ ಶ್ರೀ ಮ ನಿರಂಜನ ಸ್ವರೂಪಿಗಳಾದಂಥ ಗುರುನಾಥ ಮಹಾಸ್ವಾಮಿಗಳು ದೇವಸ್ಥಾನಕ್ಕೆ, ಬಸವಣ್ಣಪ್ಪ ದೇವಸ್ಥಾನಕ್ಕೆ ಆಗಮಿಸಿ ಅಲ್ಲಿ ಪಲಕೆಯಲ್ಲಿ ಆರೂಢರಾಗಿ ರಾಜ್ಯ ಬೀದಿಗಳಲ್ಲಿ ಒಂದು ಭವ್ಯ ಮೆರವಣಿಗೆಯೊಂದಿಗೆ ಎಲ್ಲ ರಾಜ್ಯ ಬೀದಿಗಳಲ್ಲಿ ಮೆರವಣಿಗೆ ರೂಪವಾಗಿ ಆಗಮಿಸಿ ಎಲ್ಲ ಭಕ್ತಾದಿಗಳನ್ನು ಆಶೀರ್ವಾದ ಮುಖಾಂತರವಾಗಿ ಬೆಳಗ್ಗೆ ಸುಮಾರು 11ರ ಸುಮಾರಿಗೆ ಮಠಕ್ಕೆ ತಲುಪುವುದು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಶಿವಲಿಂಗೇಶ್ವರ ಭಕ್ತಾದಿಗಳು ಬಹಳಷ್ಟು ಜನ ಇರೋದ್ರಿಂದ ಕಲಬುರಗಿಯಿಂದ ಸೂಪರ್ ಮಾರ್ಕೆಟಿನ ಇಂದ ಬಸ್ಸಿನ ಸೌಕರ್ಯ ಕೂಡ ಮಾಡಲಾಗಿದೆ. ಹೀಗಾಗಿ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಭಕ್ತಾದಿಗಳು ಪುನೀತರಾಗಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡಿಕೊಳ್ತೇವೆ. ರಮೇಶ್ ಕನಗೊಂಡ, ಶಿವಲಿಂಗೇಶ್ವರ ಭಕ್ತಾದಿಗಳು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸಾವಳಗಿ ಬಿ.
ಇದು ನಿಮ್ಮ ನ್ಯೂಸ್ 24 ಕನ್ನಡ ಟಿವಿ ಮಾಧ್ಯಮ, ನಿಮ್ಮ ಮನೆಯ ಮಾಧ್ಯಮ. ನಮ್ಮನ್ನು ಬೆಂಬಲಿಸಿ ಮತ್ತು ಬೆಳೆಸಿ. ಪ್ರತಿದಿನ, ಪ್ರತಿಕ್ಷಣ ಸದಾ ನಿಮ್ಮೊಂದಿಗೆ.